TEJ PRABHU NEWSಗೆ ಸ್ವಾಗತ. ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನೆಲ್ ವತಿಯಿಂದ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅತಿ ಭರಾಟೆಯಿಂದ ಮತ್ತು ಉತ್ಸಾಹದಿಂದ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಆದವು. ದಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯ ನಿಮಿತ್ತವಾಗಿ ಉತ್ಸಾಹದಿಂದ ಅಭ್ಯರ್ಥಿಗಳು ಮತ್ತು ಅವರ ಬೆಂಬಲಿಗರು ಆಗಮಿಸಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದರು. ಯುವ ನಾಯಕ ರಾಹುಲ್ ಸತೀಶ್ ಜಾರಕಿಹೊಳಿ ಕೂಡ ಆಗಮಿಸಿ ಬೆಂಬಲಿಗರಿಗೆ ಪ್ರೋತ್ಸಾಹನ ನೀಡಿದರು. ಅವರು ಏನೆಲ್ಲ ಹೇಳಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. TEJ PRABHU NEWS, Hukkeri.
ಮಟ್ಟಿಗೆ ನಿಮ್ಗೆ ಕೈ ಹಿಡಿಬೋದು ಅನ್ನೋದು ಆತ್ಮವಿಶ್ವಾಸ ಇದೆ?
ಈಗಾಗಲೇ ಪ್ರತಿ ಗ್ರಾಮಕ್ಕೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ತಂದೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅನೇಕ ನಾಯಕರೆಲ್ಲರೂ ನಾವು ಕೂಡ ಗ್ರಾಮ ಮಟ್ಟದಲ್ಲಿ ಓಡಾಡಿದಾಗ ಸಾಕಷ್ಟು ಜನರು ಸ್ವಯಂ ಪ್ರೇರಿತವಾಗಿ ನಮಗೆ ಈ ಪ್ಯಾನಲ್ಗೆ ಬೆಂಬಲ ಸೂಚಿಸಿದ್ದಾರೆ. ಅದಕ್ಕೆ ಸ ಎಲ್ಲ ರೀತಿಯಿಂದ ಇವತ್ತು ಸಹಕಾರವನ್ನು ಅವರು ಗ್ರಾಮ ಬೂತ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಓಡಾಡಿದಾಗ ನಮಗೆ ಸಿಗ್ತಾ ಇದೆ. ಅದಕ್ಕೆ ಖಂಡಿತವಾಗಿ ಈ ಪ್ಯಾನಲ್ ನಮಗೆ ಗೆಲ್ತದಂತ ಒಂದು ವಿಶ್ವಾಸ ನಮ್ಮಲ್ಲಿದೆ.
ಸರ್, ವಿಶೇಷವಾಗಿ ಯಮಕನಮರಡಿ ಕ್ಷೇತ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಎಲೆಕ್ಷನ್, ಕೆ ಬಿ ಎಲೆಕ್ಷನ್.
ಅಲ್ಲೂ ಕೂಡ ನಡೀತದೆ. ಅಲ್ಲೂ ಕೂಡ ಮತದಾರ ಬಾಂಧವರು ಯಾವತ್ತಿದ್ರು ಒಂದು ತಂದೆ ಸತೀಶ್ ಜಾರಕಿಹೊಳಿ ಒಂದು ಕಾರ್ಯ ನೋಡಿ ಅವರು ಪ್ರಶಂಸೆಯನ್ನು ಮಾಡಿದ್ದಾರೆ. ಅದಕ್ಕೆ ಅವರು ಈ ಜವಾಬ್ದಾರಿ ತೊಗೊಂಡಾರೆ ಅಂದ್ರೆ ಅಲ್ಲೂ ಕೂಡ ಅವ್ರಿಗೆ ವಿಶ್ವಾಸ ಇದೆ. ಈ ಹಿಂದೆ ಏನು ಯಾವ ರೀತಿ ವ್ಯವಸ್ಥೆ ಇತ್ತು ಆ ರೀತಿ ಆಗಂಗಿಲ್ಲ. ಈ ಒಳ್ಳೆಯ ವ್ಯವಸ್ಥೆಯನ್ನು, ಒಳ್ಳೆ ಒಳ್ಳೆಯ ಆಡಳಿತವನ್ನು ಈ ಬರುವಂಥ ಪ್ಯಾನಲ್ದಲ್ಲಿ ಅವ್ರು ಕೊಡ್ತಾರಂತ ನಂಬಿಕೆ ಇದೆ. ಅದಕ್ಕೆ ಆ ಮಟ್ಟಕ್ಕೆ ಅವರು ಕೂಡ ಮತದಾರರು ಅಲ್ಲಿ ರೆಡಿ ಆಗಿದ್ದಾರೆ. ಅದಕ್ಕೆ ಹೆಚ್ಚಾನೆಚ್ಚು ಮತಗಳು ಅಲ್ಲಿ ನಾವು ಯಮಕನಮರಡಿ ಮತಕ್ಷೇತ್ರದಲ್ಲಿ ಬರ್ತಾವಂತ ನಾವು ಹೇಳ್ಬೋದು.